Hello, ನಮಸ್ತೆ, welcome to my YouTube channel, welcome back to my YouTube channel. Last vlog ಕಂಡಿದ್ರೆ ನಿಮಗೂ ಗೊತ್ತಾಗಿರುತ್ತೋ, ನಾನು ಹೇಳಿದ್ದೆ ನೆಕ್ಸ್ಟ್ ಇನ್ನೂ ಒಂದು ಟೆಂಪಲಿಗೆ ಹೋಯ್ತು ನಾವು ಅಂತ ಹೇಳಿ ಗೆಸ್ ಮಾಡಿ ಅಂತ ಹೇಳಿದ್ದೆ. ಯಾರೂ ಗೆಸ್ ಮಾಡಲಿಲ್ಲ ಬಿಡಿ, ನಾನೇ ಹೇಳ್ತೆ. ಅದು ಬಂದು ಇತ್ತೀಚೆಗೆ ತುಂಬ ಫೇಮಸ್ ಆಯ್ತು, ಎಲ್ಲ ಸೆಲೆಬ್ರಿಟಿಗಳು ಹೋಗ್ತಿದ್ರು. ಅದೇ ಕಾಪು ಮಾರಿಕಾಂಬ ದೇವಸ್ಥಾನ, ಹೊಸ ಕಾಪು ಮಾರಿಕಾಂಬ ದೇವಸ್ಥಾನ. ಸೊ ನಾನು ಕಾಪು ಮಾರಿಕಾಂಬ ದೇವಸ್ಥಾನ ಹುಡ್ದಾಗ್ಲಿಂದನೂ ನೋಡಿಲ್ಲ, ಹಳೆ ದೇವಸ್ಥಾನ ನೋಡಿಲ್ಲ, ಹೊಸ ದೇವಸ್ಥಾನನೂ ನೋಡಿಲ್ಲ. ಸೊ ನಮ್ಮ ಹತ್ರ ಟೈಮ್ ಕಡಿಮೆ ಇತ್ತು, ಮತ್ತು ಆ ಟೈಮಲ್ಲಿ ತುಂಬ ಮಳೆ ಬರ್ತಿದ್ದ ರೀಸನಿಂದ ನಾವು ಹೊಸ ಟೆಂಪಲ್ಗೆ ಹೋಗೋಣ ಅಂತ ಹೋದ್ವಿ. ನೋಡಿ ಎಷ್ಟು ಚಂದ ಇತ್ತಲ್ಲ, ಮಳೆ ಬತ್ತಿತ್ತಂಬುದೇ ಒಂದು ಸಮಸ್ಯೆ ಅಂಬುದು ಬಿಟ್ಟರೆ ಎಂಥ ಚಂದ ಮಾರ, ಲೈಟಿಂಗ್ ಕಾಣಿ ಹೇಗೆ ಮಾಡಿದರು ದೇವಸ್ಥಾನನ, ಆ ಡಿಸೈನ್ಸು ವಾವ್ ಸೂಪರ್. ನನಗೆ ಇದು ಆನುಗಡೆ ಹತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಇತ್ತು, ಅದನ್ನು ಕಂಡಂಗೆ ಆಗ್ಬಿಡ್ತು ಒಂದು ಟೈಮಲ್ಲಿ. ತುಂಬ ಆಸೆ ಆಯ್ತು ಕಾಪು ಮಾರಿಕಾಂಬಕ್ಕೆ ಒಂದ್ಸಲಿ ಹೋಗಿ. ಇತ್ತೀಚಿನ ದಿವಸದಲ್ಲಿ ಎಲ್ಲರೂ ಹೋತ್ರಲ್ಲಪ್ಪ, ನಾನು ಒಂದ್ಸಲಿ ಆ ದೇವಸ್ಥಾನ ಕಾಣಕ್ಕೆ, ನಮ್ಮೂರ ದೇವಸ್ಥಾನ ಏನಾಗಿ ಕಾಣ್ತಿದ್ರೆ ಹೆಂಗೆ ಅಂತ ಯಾವಾಗಲೂ ಥಿಂಕ್ ಮಾಡ್ತಿದ್ದೆ. ಕಡೆಗೆ ನಮ್ಮ ಅಕ್ಕ ಎಂಥವ್ರು ಪೂಜೆ ಮಾಡಿಸುವ ಅಂಥೇಳಿ ಅಲ್ಲಿ ಕುಂಕುಮಾರ್ಚನೆ ತಗಂತ ನಾವು ಮೂರು ಜನರಿಗೂ. ನೀವು ಅಲ್ಲಿ ಎಂಟ್ರೆನ್ಸ್ ಹತ್ರ ಬಪ್ಪತ್ತಿಗೆ ನಿಮ್ಗೆ ತೋರುತ್ತೆ ಎಂತೆಂಥ ಸೇವೆ ಇತ್ತು ಅದನ್ನೆಲ್ಲ ನೀವು ಕಾಣ್ಲಕ್ಕೆ, ವಿತ್ ಪ್ರೈಸ್ ಕೂಡ ಹಾಕಿದ್ರು, ನಿಮ್ಗೆ ಯಾವ ಸೇವೆ ಕೊಡ್ಕಂತ ಅನ್ಸುತ್ತೆ ಅದನ್ನು ನೀವು ತಗೋಬೋದು. ನಾವು ಅನ್ಸ್ಕಂತು ಕುಂಕುಮಾರ್ಚನೆ ಕೊಡುವ ಅಂಥೇಳಿ ಅನ್ಸ್ಕಂತು. ಗೋಪುರ ಕಾಣಿ ಎಷ್ಟು ಚಂದ ಇತ್ತಲ್ಲ. ನಮ್ಮ ಕರಾವಳಿ ಫೇಮಸ್ ಇಪ್ಪದೇ ದೇವಸ್ಥಾನಕ್ಕೆ, ಅದ್ರ ಬಗ್ಗೆ ಹೇಳೋದೇ ಬೇಡ. ಮತ್ತೆಂತ ಅಂತ ಹೇಳಿದರೆ ನಿಮ್ಗೆ ಒಳಗೆ ವೀಡಿಯೋ ಮಾಡೋಕೆ ಅಲೌಡ್ ಇಲ್ಲ, ಹೊರಗಿಂದ ಝೂಮ್ ಹಾಕಿ ಬೇಕಾದ್ರೆ ಫೋಟೋ ತೆಕ್ಕೊಂಡ್ಲಕ್ಕ ಅಂತ ಅವ್ರು ಹೇಳಿದ್ರು. ಸ್ಟಿಲ್ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ರಿಸ್ಕ್ ತಗೊಂಡು ವೀಡಿಯೋ ಮಾಡಿದ್ದೀನಿ ಒಳಗೆ. ಓಕೆ, ಕಾಪು ಮಾರಿಕಾಂಬ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ನನಗೇನು ಗೊತ್ತೋ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಉಡುಪಿ ಜಿಲ್ಲೆಯ ಕರಾವಳಿ ಪ್ರದೇಶದಲ್ಲಿ ಇರುವುದು ಕಾಪು ಅಂತ ಒಂದು ಊರಿದೆ. ಅದೇ ಪ್ರದೇಶದಲ್ಲಿ ಈ ದೇವಸ್ಥಾನ ಇರುವುದು. ಕರಾವಳಿಯ ಅತ್ಯಂತ ಪ್ರಾಚೀನ ಮತ್ತು ಜನಪರ ಶಕ್ತಿಪೀಠಗಳಲ್ಲಿ ಇದೊಂದು ಕೂಡ ಆಗಿದೆ. ಸ್ಥಳೀಯರು ಇದನ್ನು ಪ್ರೀತಿಯಿಂದ ಕಾಪುದ ಅಪ್ಪೆ ಅಂತ ಕರೀತಾರೆ. ನಿಮಗೆ ಗೊತ್ತು, ಉಡುಪಿ ಕಡೆ ತುಳುವಿನ ನಡೆಯುವುದು ಕಾಪುದ ಅಪ್ಪೆ ಅಂತ ಅಂತ ಹೇಳಿದರೆ ಕಾಪು ಊರಿನ ಮಾತೃ ದೇವತೆ ಅಂತ ಅರ್ಥ. ಉಡುಪಿಯಿಂದ ನಿಮಗೆ ಹದಿಮೂರಿಂದ ಒಂದು ಹದಿನೈದು ಕಿಲೋಮೀಟ್ರ್, ಮಂಗಳೂರಿಂದ ಫೋರ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಉಚ್ಚಿಲ ಟೆಂಪಲ್ಗೆ ಹೋಗ್ತೀರಾ ಅಂದರೆ ಅಲ್ಲೇ ಸಿಗ್ತದೆ ನಿಮಗೆ. ಎಲ್ಲ ವೆಹಿಕಲ್ ಫೆಸಿಲಿಟಿ ಕೂಡ ಇದೆ ನಿಮಗೆ ದೇವಸ್ಥಾನಕ್ಕೆ ಬರಲಿಕ್ಕೆ. ಹಾಗೆ ದೇವಸ್ಥಾನದ ನಿಯರ್ ಬೈಯಲ್ಲಿ ಕಾಪು ಕಡಲ ತೀರ, ಲೈಟ್ ಹೌಸ್ ಎಲ್ಲದೂ ಕೂಡ ಇದೆ. ಈಗ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಕಾಪು ಮಾರಿಕಾಂಬ ದೇವಿ ಪೂಜೆಗಾಗಿ ನೂರಾರು ವರ್ಷಗಳ ಹಿಂದಿನ ಇತಿಹಾಸ ಕೂಡ ಇದೆ ಆಯಿತಾ. ಕಿಲಾಡಿ ಎಂಬ ನಾಯಕ ರಾಜ್ಯಭಾರ ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ಕೋಟೆ, ನೌಕಾ ತಾಣ ಮತ್ತು ಕರಾವಳಿಯ ರಕ್ಷಣಾ ಘಟಕಗಳಿದ್ವಂತೆ. ಸೈನಿಕರು ದೇವಿ ಮಾರಿಗೆ ರಕ್ಷಣಾ ತಾಯಿ ಅಂತ ಕೂಡ ಆರಾಧಿಸ್ತಿದ್ರು. ಈ ಸಮಯದಲ್ಲಿ ದೇವಿಯನ್ನು ದಂಡಿನ ಮಾರಿ ಅಂದರೆ ಸೈನ್ಯದ ಮಾರು ಅಂತ ಕೂಡ ಕರೆಯಲಾಗ್ತಿತ್ತಂತೆ.
ದೇವಿಯ ಮಹತ್ವ ಅಂತ ನೋಡ್ಲಿಕ್ಕೆ ಹೋದರೆ ಮಾರಿಕಾಂಬ ದೇವಿಯು ದುಷ್ಟಶಕ್ತಿಗಳ ನಿಗ್ರಹ, ರೋಗ, ಬಡ್ತಿ ಸಮಸ್ಯೆಗಳಿಂದ ರಕ್ಷಕಿ, ಗ್ರಾಮ ಮತ್ತು ಸಮುದಾಯದ ಶಾಂತಿ ಕಾಯುವ ಚೇತನ, ಒಮ್ಮೆ ಬಂದವರು ಮತ್ತೆ ಬರುವಂತೆ ಮಾಡುವಂಥ ಶಾಂತಿಯಾದ ಅನುಭವ. ದೇವಿಯ ಮೂರ್ತಿಯು ಸಿಂಹದ ಮೇಲೆ ಕುಳಿತಿರುವ ಶಕ್ತಿ ರೂಪ, ಶಕ್ತಿ, ಧೈರ್ಯ, ಸಂರಕ್ಷಣೆ ಮತ್ತು ಧರ್ಮದ ಸಂಕೇತವಾಗಿ ತೋರ್ತದೆ. ಇಲ್ಲಿ ನೋಡ್ತಿರ್ಬೋದು, ಒಂದು ಕಡೆ ನಿಮಗೆ ಅಕ್ಕ, ಇನ್ನೊಂದು ಕಡೆ ತಂಗಿ ದೇವರು ಕೂಡ ಇದ್ದಾರೆ. ಅಪೋಸಿಟಲ್ಲಿ, ಎಕ್ಸಾಕ್ಟ್ ಅಪೋಸಿಟಲ್ಲಿ ತಂಗಿ. ಇದೇ ಕಾಪು ಮಾರಿಕಾಂಬ ದೇವರು, ಆಯಿತಾ? ಅಕ್ಕ ಮಾರಿಕಾಂಬ ಆದರೆ ತಂಗಿ ಉಚ್ಚಂಗಿ ಅಂತ ನನಗೂ ಗೊತ್ತಿಲ್ಲ, ಅಲ್ಲಿ ಬೋರ್ಡಲ್ಲಿ ಬರ್ತಿತ್ತು ತಂಗಿ ಹೆಸರು ಉಚ್ಚಂಗಿ ಅಂತ. ಅಲ್ಲಿ ನಿಮಗೆ ಎರಡು ದೇವಿಯ ದರ್ಶನ ಕೂಡ ಆಗ್ತದೆ ನೋಡಿ. ಇದು ತಂಗಿ ದೇವಿ. ಹಾಗೆ ಅಲ್ಲಿ ನಿಮಗೆ ನೀವೇನೇ ಅರ್ಚನೆ ಮಾಡಿದ್ರು ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಕುಂಕುಮಾರ್ಚನೆ ಮಾಡಿಸಿದ್ವಿ, ಅಲ್ಲಿ ಯಾವ ಪೂಜೆ ಕೂಡ ನಡೆಯುವುದಿಲ್ಲ. ಬೆಳಗಿನೇ ಕುಂಕುಮಾರ್ಚನೆ ಆಗಿರುತ್ತೆ. ನೀವು ಹೊರಗೆ ಹೋಗಿ ಕೌಂಟರಲ್ಲಿ ಚೀಟಿ ತೋರಿಸಿ ಪ್ರಸಾದ ತಗೋಬೇಕು. ಬೇರೆ ದೇವಸ್ಥಾನಗಳಲ್ಲಿ ಸಂಕಲ್ಪ ಎಲ್ಲ ನಡೆದು ಅಲ್ಲಿ ದೇವರೆದುರಿಗೆ ಇದು ಮಾಡ್ತಾರೆ, ಬಟ್ ಇಲ್ಲಿ ಆ ಥರ ಪದ್ಧತಿಗಳಿಲ್ಲ. ನಿಮಗೆ ಅಲ್ಲಿ ದೇವರ ಪ್ರಸಾದ ಕೊಡ್ತಾರೆ, ಅಕ್ಕ ತಂಗಿ ಎರಡು ದೇವರದ್ದು ಪ್ರಸಾದ ಕೊಡ್ತಾರೆ, ತಗೋಬೇಕು. ಹಾಗೆ ಅಲ್ಲಿ ಮುಂದೆ ಹೋದರೆ ದೇವಸ್ಥಾನದ ಒಳಗೆ ಹೋಗ್ಬೋದು ನೀವು, ಅಂದರೆ ಮಾರಿಕಾಂಬನ ಒಳಗೆ ಹೋಗ್ಬೋದು. ಈ ಥರ ನಿಮಗೆ ಎಲ್ಲ ಕಡೆ ಫೆಸಿಲಿಟಿ ಇರುತ್ತಿಲ್ಲ. ದೇವರನ್ನ ಹತ್ತಿರದಿಂದ ಹೋಗಿ ನೋಡುವಂಥ ಭಾಗ್ಯ ಯಾವ ದೇವಸ್ಥಾನದಲ್ಲಿ ಕೂಡ ಇಲ್ಲ. ಈ ದೇವಸ್ಥಾನದಲ್ಲಿ ಆ ಫೆಸಿಲಿಟಿ ಇದೆ ಅಂತ ಹೇಳಿದರೆ ಇಲ್ಲಿ ಮಾರಿಕಾಂಬ ದೇವಿಗೆ ಕರಾವಳಿ ಪ್ರದೇಶದಲ್ಲಿ ಮಾರಿ ಪೂಜೆ ಎಂಬುದು ತುಂಬ ವಿಶೇಷವಾದ ಪೂಜೆ. ನೀವು ಕೇಳಿರ್ಬೋದು ಮಾರಿ ಪೂಜೆ ಅನ್ನೋದ್ರ ಬಗ್ಗೆ. ನೋಡಿ ದೇವಿ ಎಂಥ ಅದ್ಭುತ ಅಲ್ಲ, ಸಿಂಹದ ಮೇಲೆ ಕೂತಿದ್ದಾಳೆ. ನಾನು ಆದಷ್ಟು ಟ್ರೈ ಮಾಡಿದ್ದೀನಿ, because ಅಲ್ಲಿ ಮೊಬೈಲ್ ಎಲೌಡ್ ಇಲ್ಲ. ನನ್ನ ಕೈಲಿ ಹೇಗಾಗುತ್ತೆ ಕ್ಯಾಪ್ಚರ್ ಮಾಡಿದ್ದೀನಿ. ನಾವಲ್ಲಿ ಡಿಸ್ಕಸ್ ಮಾಡ್ತಿದ್ವಿ ಹುಂಡಿಗೆ ದುಡ್ಡು ಹಾಕಲಿಕ್ಕೆ ಚೇಂಜ್ ಉಂಟಾ ಚೇಂಜ್ ಉಂಟಾ ಅಂತೇಳಿ. ಮೇಲಿತ್ತು ಅವ್ರು ಹೇಗೆ ಶಿಲ್ಪ ಎಲ್ಲ ಇದು ಮಾಡಿದ್ದಾರೆ ನೋಡಿ, ಅಲ್ಲಿ ವುಡ್ಡಿಂದ ಮಾಡಿರೋದು ಎಷ್ಟು ಚಂದ. ಆ ದೇವರನ್ನಂತೂ ನೋಡ್ತಿದ್ರೆ ಅಲ್ಲಿಂದ ಹೋಗ್ಲಿಕ್ಕೇ ಮನಸ್ಸಾಗಲ್ಲ. I think ಅದೆಲ್ಲದೂ ಚಿನ್ನದಿಂದನೇ ಮಾಡೋದು ಅನಿಸುತ್ತೆ ದೇವ್ರದ್ದು ಮೂರ್ತಿ, ಡೆಫಿನೆಟ್ಲಿ ಚಿನ್ನನೇ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಹತ್ರದಿಂದ ನೋಡ್ಬೋದು. ಬೇರೆ ದೇವಸ್ಥಾನಗಳಲ್ಲಿ ಈ ಥರ ಫೆಸಿಲಿಟಿ ಕೊಡೋದಿಲ್ಲ, ಬಟ್ ಈ ದೇವಸ್ಥಾನದಲ್ಲಿ ಆ ಫೆಸಿಲಿಟಿ ಇದೆ, ದೇವ್ರನ್ನ ಹತ್ತಿರದಿಂದ ನೋಡ್ಬೋದು. ಮಾರಿ ಪೂಜೆ ಅಂತ ಹೇಳಿದ್ನಲ್ಲ, ಅದು ವಾರ್ಷಿಕವಾಗಿ ಕೆಲವು ಪ್ರಮುಖ ಮಾಸಗಳಲ್ಲಿ ಮಾತ್ರ ನಡೆಯುತ್ತೆ. ಮೀ ಅಂದರೆ ಸುಗ್ಗಿ, ಏಪ್ರಿಲ್ ಸಮೀಪದಲ್ಲಿ, ಆಟಿ ಅಂದರೆ ಜುಲೈಯಲ್ಲಿ, ಕಾತಿ ಜಾರ್ದೆ ಅಂದರೆ ನವೆಂಬರ್ ಅಥವಾ ಡಿಸೆಂಬರಲ್ಲಿ. ಚಾರ್ವ ಅನ್ನೋದು ಒಂದು ವಿಶೇಷ ವಿಧಿ. ಕೊನೆಯ ದಿನ ದೇವಿಗೆ ಅರ್ಪಿಸಲಾದ ಮದ್ದು ಮತ್ತು ಪ್ರಸಾದ ಕಡಲಿಗೆ ತೆಗೆದು ತಗೊಂಡು ಹೋಗಿ ಅಲ್ಲಿ ಸಮರ್ಪಿಸಲಾಗ್ತದಂತೆ. ಇದನ್ನು ಚಾರ್ವ ಅಂತ ಕೂಡ ಕರೀತಾರೆ. ಸಮುದ್ರ ತಗೊಂಡು ಹೋಗಿ ಅಲ್ಲಿ ಇದು ಮಾಡ್ತಾರೆ. ಇದು ದುಷ್ಟ ನಿವಾರಣೆ, ಶಾಂತಿ, ಸಮುದಾಯದ ರಕ್ಷಣೆಗೆ ಒಂದು ಪ್ರತೀಕವಾಗಿದೆ. ಈ ದೇವಸ್ಥಾನ ಒಂದು ಸುಮಾರು ಒಂದು ಮುನ್ನೂರು ನಾನ್ನೂರು ವರ್ಷ ಹಿಂದೆ ಕಾಲದ ದೇವಸ್ಥಾನ. ಮಾರಿಕಾಂಬೆ ಶಕ್ತಿ ದೇವಿ ದುಷ್ಟಶಕ್ತಿ ಇತ್ತಲ್ಲ, ಅದನ್ನೆಲ್ಲ ನಾಶ ಮಾಡ್ತದೆ ಅಂತ ಎಲ್ಲ ನಂಬಿದ್ದಾರೆ. ಹಿಂದಿನ ಕಾಲದಲ್ಲಿ ಗ್ರಾಮದ ರಕ್ಷಣೆಗೋಸ್ಕರ ದೇವಿಯ ಆರಾಧನೆಯನ್ನು ಪ್ರಾರಂಭಿಸ್ತಾರೆ. ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನದ ಮುಖ್ಯ ಗೋಪುರ, ಒಳಗಿನ ಮಂಟಪ, ನವಗ್ರಹ, ಗರ್ಭಗುಡಿ, ಹೊರಭಾಗ ಎಷ್ಟು ಚಂದ ಮಾಡಿದಾರಲ್ಲ. ಆ ಕಲ್ಲಿನ ಹೆಸರು ನನಗೂ ಕೂಡ ಗೊತ್ತಿಲ್ಲ, ತುಂಬ ನೈಸ್ ಆಗಿದೆ. ಎಷ್ಟು ಚಂದ ಇದೆ ಅಂದರೆ ನೋಡ್ತಾನೆ ಇರುವಂತ ಅನಿಸ್ತದೆ. ನಮ್ಮ ಕರಾವಳಿಲಿ ಎಂಥ ಅದ್ಭುತ ದೇವಸ್ಥಾನಗಳನ್ನು ಮಾಡಿದ್ದಾರೆ. ಯಾರೇ ಕರಾವಳಿ ಕಡೆ ಬಂದರೂ ಈ ದೇವಸ್ಥಾನಗಳನ್ನು ಮಿಸ್ ಮಾಡಬೇಡಿ. ಆಟೋಮೆಟಿಕ್ ನೀವು ಹೋದ ತಕ್ಷಣ ಒಂದು ವೈಬ್ ಬಂದುಬಿಡುತ್ತೆ ನಿಮಗೆ. ದೇವ್ರ ಹತ್ರ ಬೇಡ್ಕೋಬೇಕು, ಭಕ್ತಿ ಎಲ್ಲ ಉಕ್ಕಿ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಹಳೆಯ ಶಿಲಾಮಲೆಯ ಕಟ್ಟಡ, ಕೆಂಪು ಹಾಳುಗೋಡೆ, ದೇವಾಲಯ ದೇವಾಲಯ ವಾತಾವರಣ ಮತ್ತೊಂದು ಯುಗಕ್ಕೆ ಕರೆದೊಯ್ಯುತ್ತೆ ಅಂತ ಕೂಡ ಎಲ್ಲರೂ ಹೇಳ್ತಾರೆ. ನೋಡಿ ಅಮ್ಮನವ್ರನ್ನ.
ಹಾಗೆ ಅಲ್ಲಿ ನನ್ನ ಮಗಳು ನೆಡುಕ್ಕೆ ಕಲಿತಾ ಇದ್ಲು, ಅವಳು ನೆಡುಕ್ಕೆ ಕೆಳಬಿಡಿ ಅಂತ ಗಲಾಟೆ ಮಾಡ್ತಾ ಇದ್ಲು. ನಂಗಂತೂ ದೇವಸ್ಥಾನ ಬಿಟ್ಟು ಪಪ್ಪಕ್ಕೆ ಮನ್ಸಾತಿರ್ಲಿಲ್ಲ. ಅಮ್ಮನ ಕಾಂತ ಕೂತ್ಕೊಂಬ ಖುಷಿ ಒಂದು ಕಡೆ, ಮತ್ತು ತುಂಬ ನೆಮ್ಮದಿ, ಗಲಾಟೆ ಇಲ್ಲ, ಗೌಜಿಲ್ಲ, ಕತ್ತಲೆ ಇಲ್ಲ, ಶಾಂತವಾದ ಸ್ವರೂಪ. ಹೊರಗೆ ಒಂದು ಕಡೆ ಮಳೆ ಬರ್ತಾಯಿತ್ತು. ಅದ್ಭುತ ಶಿಲಾಮಯ ಕೃತಿಗಳು ಎಷ್ಟು ಚಂದ ಮಾಡಿದಾರಂದರೆ ಅಲ್ಲೇ ಇಪ್ಪ ಅನ್ಸುತ್ತೆ. ಇನ್ನೂ ಸುತ್ತ ಚಂದ ಇತ್ತಂತೆ, ಬಟ್ ತುಂಬ ಮಳೆ ಬಂದು ಎಲ್ಲ ಜಾರೋಂಗಾಯ್ದಿತ್ತು. ಆ ರೀಸನಿಗೆ ನಾವು ಅಕ್ಕಪಕ್ಕ ಎಲ್ಲೂ ಹೋಗಲಿಲ್ಲ. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ನೆಮ್ಮದಿಯಿಂದ ಟೈಮ್ ಸ್ಪೆಂಡ್ ಮಾಡ್ತು. ಅಲ್ಲಿ ನೋಡಿದ್ರಲ್ಲ, ಆ ಕಡೆ ಕೌಂಟರಲ್ಲಿ ನಿಮಗೆ ಪ್ರಸಾದ ಕೂಡ ಕೊಡ್ತರು. ಎಷ್ಟು ಕಂಡ್ರೂ ಸಾಕಾತಿಲ್ಲ, ಕಾಂತನೇ ಇಪ್ಪು ಅಂತ ಅದ್ಭುತವಾಗಿತ್ತು. ತುಂಬ ನೆಮ್ಮದಿ, ಖುಷಿ ಎಲ್ಲದನ್ನು ಕೊಡ್ತಾಯಿತ್ತು. ನಾನು ಲೈಫ್ ಟೈಮಲ್ಲಿ ಇನ್ನೊಂದ್ಸಲಿ ಊರಿಗೆ ಹೋದರೆ ಡೆಫಿನೆಟ್ಲಿ ಆ ದೇವಸ್ಥಾನ ವಿಸಿಟ್ ಮಾಡೋಕೆ ಆಸೆ ಪಡ್ತೆ. ಆಮೇಲೆ ಸುಮ್ಮನೆ ಕೂತ್ಕೊಂಡೆಲ್ಲ ಮಾತಾಡ್ತಿತ್ತು. ನನ್ನ ಅಕ್ಕನ ಮಗ ಅಲ್ಲಿ ಯಾರೋ ಬೇರೆ ಮಕ್ಕಳಿದ್ರಂತ ಅವ್ರ ಜೊತೆ ಮಾತಾಡ್ಕೊಂಡು ಟ್ರೈ ಮಾಡ್ತಿದ್ದ. ನಾನು ಮಾತಾಡ್ಸೋದಕ್ಕೆ ಅವನಿಗೆ ನಾಚಿಕೆ ಸಿಟ್ಟು ಸಿಟ್ಟು ಮಾಡ್ತಿದ್ದ. ಆಮೇಲೆ ನಾವು ಆಲೋಚನೆ ಮಾಡ್ತಿದ್ದು, ಇನ್ನು ಎಲ್ಲಿಗೆ ಹೋಗಪ್ಪ, ನೆಕ್ಸ್ಟ್ ಯಾವ ಟೆಂಪಲಿಗೆ ಹೋಗಪ್ಪ, ಟೈಮ್ ಆಯ್ತಲ್ಲ ಅಂತ ಹೇಳ್ಕೊಂಡು. ಅದ್ರಲ್ಲಿ ಬೇರೆ ನನ್ನ ಮಗಳದ್ದು ಗಲಾಟೆ, ಅವಳಿಗೆ ಸಾಕಾಗಿ ಹೋಯ್ದಿತ್ತು ಅಂತ ಅಂತ ಹೇಳೋದಾದರೆ ಕಾಪು ಮಾರಿಕಾಂಬ ದೇವಸ್ಥಾನಕ್ಕೆ ಬನ್ನಿ, ಅಮ್ಮನ ದರ್ಶನ ಪಡ್ಕೊಳ್ಳಿ, ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲ ಸಿಗ್ತದೆ, ಒಂದು ಹೊಸ ಶಕ್ತಿ ಸಿಕ್ತಾಗೆ ಆಗ್ತದೆ. ಈ ಗಂಟೆ ಬಂದು ಭಾರತದಲ್ಲಿ ಅತ್ಯಂತ ಎರಡನೇ ದೊಡ್ಡ ಗಂಟೆ ಅಂತೆ, ಕರ್ನಾಟಕದಲ್ಲಿ ಫಸ್ಟ್ ದೊಡ್ಡ ಗಂಟೆ ಅಂತೆ. ತೂಕ ಬಂದು thousand five hundred K G ಇರುತ್ತೆ. ಘಂಟಾನಾದ ಸೇವೆ ಅಂತ ಇದಕ್ಕೆ ಕರೀತಾರೆ. ಘಂಟಾನಾದ ಸೇವೆಯ ಮಹತ್ವ: ಹಿನಸ್ಥಿ ದೈತ್ಯ ತೇಜಾಂಸಿ ಸ್ತನೇನ ಪೂರ್ಯಾಯ ಜಗತ್ ಸಾ ಘಂಟಾ ಪಾತು ನೋ ದೇವಿ ಪಾಪಭ್ಯೋ ನಃ ಸುತಾನಿವ. ಹೇ ದೇವಿಯೇ, ಯಾವ ನಿನ್ನ ಘಂಟೆಯ ತನ್ನ ಧ್ವನಿಯಿಂದ ಇಡೀ ಪ್ರಪಂಚವನ್ನೇ ತುಂಬುತ್ತದೆ, ದುಷ್ಟಶಕ್ತಿಗಳ ತೇಜಸ್ಸನ್ನು ನಾಶ ಮಾಡುತ್ತದೋ ಅಂತಹ ಘಂಟೆಯ ಶಬ್ದವು ಮಕ್ಕಳನ್ನು, ತಾಯಿಯನ್ನು, ನಮ್ಮನ್ನು ಇಷ್ಟಾರ್ಥ ಕೊಟ್ಟು ರಕ್ಷಿಸಲಿ. ಅಲ್ಲಿ ಬೋರ್ಡಲ್ಲಿ ಎಂತ ಇತ್ತು ನಾನು ಅದನ್ನೇ ಓದಿ ಹೇಳಿದೆ. ನನಗೆ ಸಂಸ್ಕೃತ ಸ್ಟೂಡೆಂಟ್, ಬಟ್ ತುಂಬ ಟೈಮ್ ಆಯಿತು. ನೆಗೆಟಿವ್ ಎನರ್ಜಿ ಹೋಪ್ಗೆ ಆ ಗಂಟೆನ ಯೂಸ್ ಮಾಡ್ತಾರೆ. Every Tuesday nine to seven ಸೇವೆ ನಡೆಯುತ್ತೋ. ಕಾಸ್ಟ್ ಒಂದು ತ್ರಿಬಲ್ ನೈನ್ ಆಗಿರುತ್ತೆ ಆಯಿತಾ. ಇದು ಔಟ್ಸೈಡ್ ಆಫ್ ಲುಕ್ ಪಾರ್ಕಿಂಗ್ ತುಂಬ ಒಳ್ಳೆ ಮಾಡಿದರು. ನಾವು ಅದೇ ಆಲೋಚನೆ ಮಾಡ್ತಿತ್ತು, ನಮ್ಮಮ್ಮನ ಜೊತೆಗೊಬ್ಬರು ಬಂದರು, ಇಲ್ಲ ಮನೆಗೆ ಹೋಗುವ, ತುಂಬ ಮಳೆ ಬರ್ತಿತ್ತಲ್ಲ ಅಂತ. ಬಟ್ ನನಗೂ ನನ್ನ ಅಕ್ಕಂಗೆ ಕೃಷ್ಣ ಮಠ ಹೋಯ್ಕಂತೇಳಿ ತುಂಬ ಆಸೆ ಇದ್ದಿತ್ತು. ಸೊ ಅಲ್ಲಿಂದ ನಾವು ಕೃಷ್ಣ ಮಠಕ್ಕೆ ಹೋಯ್ತು. ಕೃಷ್ಣ ಮಠಕ್ಕೆ ಹೋಪತ್ತಿಗೂ ಜೋರು ಮಳೆ ಬರ್ತಿತ್ತು. ಅಲ್ಲಿ ಸ್ಟೇಜ್ ಹತ್ರ ಕೂಡ ಎಂಥದ್ದು ಫಂಕ್ಷನ್ ಕೂಡ ನಡೀತಾ ಇದ್ದಿತ್ತು, ಸ್ವಾಮೀಜಿಗಳೆಲ್ಲ ಇದ್ದಿರು. ಇಲ್ಲಿ ಹೊಪ್ಪತ್ತಿಗೆಲ್ಲ ಶಾಪ್ಗಳೆಲ್ಲ ಮೊದಲು ತಿರುಗ್ತಿದ್ದದ್ದು ನೆನಪಾಗ್ತಿದ್ದಿತ್ತು. ಬ್ಯಾಕ್ ಸೈಡಿಂದ ಹೋತಿತ್ತು, ಮಠದಲ್ಲಿ ಒಳಗೆ ಹೋಗಿಲ್ಲ. ಬ್ಯಾಕ್ ಇವಾಗೆಲ್ಲ ಎಂಟ್ರಿ ಕೂಡ ಬ್ಯಾಕ್ ಸೈಡಿಂದ ಮಾಡಿದ್ರು ಕೃಷ್ಣ ಮಠಕ್ಕೆ, ಎಂತಕ್ಕಂತ ಗೊತ್ತಿಲ್ಲ. ಮೊದಲಂದ್ರೆ ಮೊದಲೆಲ್ಲ ಫ್ರಂಟ್ ಫ್ರಂಟ್ ಸೈಡಿಂದ ಎಂಟ್ರಿ ಇರ್ತಿತ್ತು. ಕಡೆಗೆ ಅಲ್ಲಿ ದೇವ್ರದ್ದು ಒಂದು ಹುಡುಗಿ ಹಾಡು ಕೂಡ ಹೇಳ್ತಾ ಇದ್ಲು. ಮತ್ತು ದೀಪಾವಳಿ ಆಗಿ ತುಂಬ ಟೈಮ್ ಆಗಿದ್ರು ಕೂಡ ಅಲ್ಲಿ ಗೂಡು ದೀಪ ಅದನ್ನೆಲ್ಲ ತೆಗ್ದಿರಲಿಲ್ಲ, ಹಾಗೆ ಇದ್ದಿತ್ತು. ನಮ್ಮ ಅಕ್ಕನ ಮಕ್ಳಿಗೆ ಎಣ್ಕ ಶಾಪ್ ಕಾಮ್ಕು ಹೋಗಕ್ಕೆ ಸ್ಟಾರ್ಟ್ ಆಯ್ತು, ಅದು ತಗಂಕ್ ಇದು ತಗಂಕ್ ಅಂತ ಹೇಳಿ ನಾವು ಸ್ವಲ್ಪ ಕನ್ಫ್ಯೂಷನ್ ಎಲ್ಲ ಆಗಿ ಹೋಯ್ತು, ಅಲ್ಲ ಇಲ್ಲ ಅಂತೇಳಿ ಕಡೆ ಗೊತ್ತಾಯ್ತು. ಓ ಬ್ಯಾಕ್ ಸೈಡ್ ಅಂತ ತುಂಬ ಟೈಮ್ ಆಯ್ತು ಈಗ ಬ್ಯಾಕ್ ಸೈಡ್ ಅಂತ ಬಿಟ್ಟು ಸ್ಟಾರ್ಟ್ ಮಾಡಿ ನೋಡಿ ಅಲ್ಲೊಬ್ಳು ಇದು ಮಾಡ್ತಿದ್ಲು. ಮತ್ತು ಗೀತಾ ಏನು ಭಗವದ್ಗೀತದ ಬಗ್ಗೆ ಏನೋ ನಡೀತೈತೇನೋ, ಬುಕ್ಕೆಲ್ಲ ಬರ್ದು ಕೊಡೋದಂತೇನೋ ಅಂತಂತೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ಸುಮ್ಮನೆ ರಾಂಗ್ ಇನ್ಫಾರ್ಮೇಷನ್ ಕೊಡೋದು ಬೇಡ. ಅಲ್ಲಿ ಕೂಡ ನೀವು ನೋಡ್ಬೋದು, ಪಕ್ಕದಲ್ಲಿ ಸ್ಟೇಜಲ್ಲಿ ಕೂಡ ಏನು ಫಂಕ್ಷನ್ ಕೂಡ ನಡೀತಾ ಇತ್ತು. ಸ್ವಾಮೀಜಿ ಕೂಡ ಇದ್ದರು. ನಾವು ಅಲ್ಲೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಹಾಗೆ ದೇವಸ್ಥಾನದೊಳಗೆ ಹೋಯ್ತು. ಶ್ರೀಕೃಷ್ಣನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಶ್ರೀಕೃಷ್ಣ ಮಠದ ಬಗ್ಗೆ ಹೇಳುವುದಾದರೆ, ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಮತ್ತು ಪವಿತ್ರ ವೈಷ್ಣವ ತೀರ್ಥಕ್ಷೇತ್ರಗಳಲ್ಲಿ ಇದೊಂದಾಗಿದೆ. ಇಲ್ಲಿ ಶ್ರೀಕೃಷ್ಣನ ಬಾಲಕೃಷ್ಣ ರೂಪದಲ್ಲಿ ಪೂಜಿಸಲಾಗ್ತಿದೆ. ಉಡುಪಿ ಶ್ರೀಕೃಷ್ಣ ಮಠ ಶ್ರೀ ಮಧ್ವಾಚಾರ್ಯರು ಹದಿಮೂರನೇ ಶತಮಾನದಲ್ಲಿ ಸ್ಥಾಪಿಸಿದ್ರು. ಅವರು ದ್ವೈತ ಸಿದ್ಧಾಂತ ಸ್ಥಾಪಕ ಹಾಗೂ ಮತ್ತು ಅಷ್ಟಮಠ ಪರಂಪರೆಯ ರೂಪಕವಾಗಿದೆ. ಮೂರ್ತಿಯ ವಿಶೇಷತೆ ಅಂತ ಹೇಳಲಿಕ್ಕೆ ಬಂದರೆ, ಈಗ ಕಾಣುವ ಶ್ರೀಕೃಷ್ಣ ಬಾಲಮೂರ್ತಿಯನ್ನು ರಾಣಾಪುರದ ದೊರೆ ಅರಿತುಕೊಳ್ಳದ ಒಂದು ಗೋಪಾಲನ ಮೂಲಕ ಸಮುದ್ರದೊಳಗಿಂದ ಪಡೆದು ಶ್ರೀ ಮಧ್ವಾಚಾರ್ಯರ ಮಠಕ್ಕೆ ಪ್ರತಿಷ್ಠಾಪಿಸ್ತಾರೆ ಅಂತ ಪರಂಪರೆ ಕೂಡ ಇದೆ. ಈ ಮೂರ್ತಿ ಬಂದು ನವರಂಧ್ರ ಮೂಲಕ, ಅಂದರೆ ಕನ್ನಡಿಯಲ್ಲಿ ಕಾಣುವಂತೆ ನವಗ್ರಹದ ಕಿಟಕಿ ಮೂಲಕ ದರ್ಶನ ನೀಡೋದು ಈ ದೇವಸ್ಥಾನದ ಮುಖ್ಯ ವೈಶಿಷ್ಟ್ಯತೆ. ಕೃಷ್ಣ ಮಠಕ್ಕೆ ಹೋದವರಿಗೆ ಗೊತ್ತಿರುತ್ತೋ, ಡೈರೆಕ್ಟಾಗಿ ಬೇರೆ ದೇವಸ್ಥಾನ ಥರ ಕಾಮ್ಕಾತಿಲ್ಲ, ಒಂದು ಕಿಂಡಿ ಥರ ಇರುತ್ತೆ, ಅದರಲ್ಲಿ ನಾವು ಕಾಣ್ಕ. ಹಾಗೆ ಇದು ನೋಡಿ ಆ ಕೆರೆ ಅಂತ. ಆ್ಯಕ್ಚುಲಿ ಕೃಷ್ಣ ಮಠ ನೀವು ಡೇಲಿ ಹೋದ್ರೆ ತುಂಬ ಲೈಕ್ ಇರುತ್ತೆ. ಅಂದರೆ ಎಂಥಾದ್ರೂ ಫೆಸ್ಟಿವಲ್ ಟೈಮಲ್ಲಿ ಲೈಕ್ ಇನ್ನು ಪರ್ಯಾಯ ಎಲ್ಲ ಬರ್ತಿತ್ತು, ಆ ಟೈಮಲ್ಲಿ ಹೋದ್ರೆ ಲೈಕ್ ಇರುತ್ತೆ, ಲೈಟಿಂಗ್ಸ್ ಎಲ್ಲ ಇರುತ್ತೆ. ಅವಾಗ ಲೈಟಿಂಗ್ಸ್ ಅಂತ ಅಷ್ಟು ಇರಲಿಲ್ಲ ನೈಟ್ ಹೊತ್ತಲ್ಲಿ. ಆ ಕೆರೆನ ಕಾಣಿ ಹೋಗ್ತಿದ್ದಿತ್ತು. ಅಲ್ಲಿ ಬೇರೆ ಒಂದು ಹಾವಿದ್ದಿತ್ತು, ನಮ್ಮ ಅಕ್ಕನ ಮಗ ಹಾವಿತ್ತು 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 ಅಂತೇಳಿ ತೋರಿಸ್ತಿದ್ದ ನನಗೆ. ನವಗ್ರಹ ಕಿಟಕಿಯ ಕತೆ ಹೇಳೋಕೆ ಹೋದರೆ, ಪ್ರಸಿದ್ಧ ರಾಜ್ಯಕನ್ಯೆ ಕನಕದಾಸರು ಒಂದೇ ದಿನ ದೇವಾಲಯಕ್ಕೆ ಒಳಗೆ ಹೋಗಲು ಅನುಮತಿ ಸಿಕ್ಕದೆ ಹೊರಗಡೆ ನಿಂತು ಭಕ್ತಿಯ ಕೀರ್ತನೆಯನ್ನು ಹಾಡುತ್ತಿದ್ದಾಗ ಕೃಷ್ಣನು ಪಶ್ಚಿಮಕ್ಕೆ ತಿರುಗಿ ಆ ಕಿಟಕಿಯಿಂದ ಅವರಿಗೆ ನೇರವಾಗಿ ದರ್ಶನ ನೀಡಿದ ಅಂತ ಆ ದಿನದಿಂದಲೂ ದೇವರನ್ನು ಪಶ್ಚಿಮ ಮುಖವಾಗಿ ದರ್ಶನ ಮಾಡಲಾಗ್ತಿದೆ ಅಂತೆ. ಅಷ್ಟಮಠಗಳು. ಉಡುಪಿಯ ಮಠವನ್ನು ನಡೆ ನಡೆಸುವ ವಿಧಾನ ಭಾರತದಲ್ಲಿ ಅತಿ ವಿಶಿಷ್ಟವಾದದ್ದು. ಇಲ್ಲಿ ಎಂಟು ಮಠಗಳು ಅಧಿಕೃತವಾಗಿ ದೇವಸ್ಥಾನವನ್ನು ತಿರುಗುತ್ತಾ ನಡೆಸುವ ಸಂಪ್ರದಾಯ ಇರ್ತದೆ. ಪೇಜಾವರ, ಅಡ ಅಡ ಅಜಮಾರು, ಕೃಷ್ಣಾಪುರ, ಪಾರುಯಾರು, ಕಣಿಯೂರು, ಶಿರೂರು, ಸೋಡೆ, ಪುತ್ತಿಗೆ. ಪ್ರತಿ ಮಠಕ್ಕೆ ಪೂಜೆ ಮಾಡಲು ಎರಡು ವರ್ಷ ಅವಧಿ. ಇದನ್ನು ಪರ್ಯಾಯ ಎಂದು ಕೂಡ ನಡೀತಾರೆ. ಎರಡು ವರ್ಷಕ್ಕೊಂದ್ಸಲ ಪರ್ಯಾಯ ನಡೀತೆ, ಅವರು ಚೇಂಜ್ ಆಗ್ತಾ ಇರ್ತಾರೆ ಮಠಾಧೀಶರು. ದಿನಚರಿ ಅಂತ ಹೇಳಿದ್ರೆ ಉಡುಪಿ ಮಠದಲ್ಲಿ ಕೆಳಗೆ ನಿತ್ಯ ಕಾರ್ಯಕ್ರಮಗಳು ನಡೀತವೆ. ಮಂಗಳಾರತಿ, ಪೂಜೆ, ನೈವೇದ್ಯ, ಪ್ರಸಾದ ವಿತರಣೆ, ಸಂಜೆ ಸೇವೆ, ಸಾಂಪ್ರದಾಯಿಕ ಭಜನೆ, ಇದೆಲ್ಲ ನಾರ್ಮಲ್ ಎಲ್ಲ ದೇವಸ್ಥಾನದಲ್ಲಿ ಕೂಡ ನಡೀತದೆ. ಇಲ್ಲಿ ಅನ್ನದಾನ ಮಹಾಪರಂಪರೆ ಪ್ರಸಿದ್ಧ. ಪ್ರತಿದಿನ ಲಕ್ಷಾಂತರ ಭಕ್ ಭಕ್ತರಿಗೆ ಉಚಿತವಾಗಿ ಸಾತ್ವಿಕ ಊಟ ಪ್ರಸಾರ ಪ್ರಸಾದ ಕೂಡ ನೀಡ್ತಾರೆ. ಉಡುಪಿ ಕೃಷ್ಣ ಮಠದಲ್ಲಿ ಪ್ರಮುಖವಾಗಿ ಆಚರಿಸುವಂಥ ಹಬ್ಬ ಅಂತ ಹೇಳಿದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಪರ್ಯಾಯೋತ್ಸವ ಎರಡು ವರ್ಷಕ್ಕೊಂದ್ಸಲಿ, ದೀಪಾವಳಿ, ರಾಮನವಮಿ, ವಸುದೇವ ಸೇವೆ, ಮಕರ ಸಂಕ್ರಾಂತಿ. ಪರ್ಯಾಯ ಬಂದು ನಮ್ಮ ಸಾಲಿಗ್ರಾಮ ಹಬ್ಬ ಟೈಮಲ್ಲಿ ಬರುತ್ತೆ, ಸೊ ಕರೆಕ್ಟಾಗಿ ನೆನಪಿರುತ್ತೆ.
ಅಲ್ಲೊಳಗೆ ಕಿಂಡಿಯಲ್ಲಿ ದೇವ್ರ ಕಂಬ್ಕೊಯ್ ಅದನ್ನು ಶೂಟ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಮತ್ತು ತುಂಬ ಅಂದರೆ ತುಂಬ ಕ್ರೌಡ್ ಇದ್ದಿತ್ತು ಆ ಟೈಮಲ್ಲೂ. ಸೊ ಶೂಟ್ ಮಾಡೋಕ್ಕಾಗಲ್ಲ, ನಾನು ಮೊಬೈಲಲ್ಲಿ ಆಫ್ ಮಾಡಿ ದೇವ್ರ ದರ್ಶನ ಪಡ್ಕೊಂಡೆ. ಹಾಗೆ ಔಟ್ ಸೈಡಲ್ಲಿ ಬಂದರೆ ನಿಮಗೆ ಬುಕ್ ಸ್ಟಾಲ್ಸ್ ಇರುತ್ತೆ, ಮತ್ತು ನಾಗದೇವ್ರದ್ದು ಕೂಡ ಅಲ್ಲಿ ದೇವಸ್ಥಾನ ಕೂಡ ಇದೆ. ಮತ್ತು ನಿಮಗೆ ಶಾಪಿಂಗ್ ಮಾಡಲಿಕ್ಕೆ ಕೂಡ ತುಂಬ ಇದೆ. ದೇವ್ರದ್ದು ಇದು ಹಾರಗಳು, ದೇವರ ಮೂರ್ತಿಗಳು ಎಲ್ಲ ಇದೆ ಅಲ್ಲಿ. ಮತ್ತು ನಿಮಗೆ ಔಟ್ಸೈಡಲ್ಲಿ ಶಾಪಿಂಗ್ ಪ್ಲೇಸಸ್ಗಳು ಕೂಡ ತುಂಬ ಇದೆ. ಲೈಟಿಂಗ್ ಕಾಣ್ಕಂತಿದ್ರೆ ಪರ್ಯಾಯ ಟೈಮ್ ಬನ್ನಿ. ಓಕೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you for watching. ಯಾರಾದರೂ ಹೊಸೊಬ್ರು ನನ್ನ ವೀಡಿಯೋನ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.